ನಾನು ಫಿಲ್ಮ್ ನೋಡಿದಾಗ ಆ್ಯಕ್ಚುಲಿ ನಾವು ಬರ್ದಿದ್ದ ಆ ಎರಡು ಲೈನ್ ನನಗೆ ಕ್ಲೈಮ್ಯಾಕ್ಸ್ ನೋಡಿದಾಗ ನನಗೂ ಆಶ್ಚರ್ಯ ಅಲ್ಲ, ನನಗೆ ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ನನಗೆ ಡೇ ಒನ್ನಿಂದ ಅದ್ರ ಸ್ಟೋರಿ ಗೊತ್ತಿರೋದ್ರಿಂದ ಆ ಲೈನ್ ಬರೆಯೋಕ್ಕೆ ಇನ್ಸ್ಪಿರೇಷನ್ ಸ್ಟೋರಿ. ಆ್ಯಕ್ಚುಲಿ ಸ್ಟೋರಿಯಿಂದ ನಾನು ಇನ್ಸ್ಪೈರ್ ಆದೆ ಹೊರತು ನನ್ನಿಂದ ಅದಲ್ಲ. ಸೊ ಈಗ ಪ್ರತಿಯೊಂದು ಸಿನಿಮಾಗೂ ಈ ವರ್ಡ್ ಬೀಳಬೇಕು ಅನ್ನೋದು ಎಲ್ಲ ಇಡೀ ಟೀಮ್ ಕನ್ಸಿರುತ್ತೆ, ಸಕ್ಸಸ್ ಅನ್ನೋ ಒಂದು ವರ್ಡ್ ಬೀಳಬೇಕು ಅಂತ. ಸೊ ನಾನು ಎರಡನೇ ಸಕ್ಸಸ್ ಇವೆಂಟ್ ಈ ವರ್ಷ ಅಟೆಂಡ್ ಮಾಡ್ತಾ ಇರೋದು, ಒಂದು ಎಕ್ಕ, ಈಗ ಏಳುಮಲೆ. ಸೊ ನಾನು ಫಸ್ಟು ಟ್ರೈಲರ್ ಟೈಮಲ್ಲಿ ನಾನು ಈ ಸಕ್ಸಸ್ ಮೀಟ್ ಅನ್ನೋದೊಂದು ಹ್ಯಾಬಿಟ್ ಆಗಬೇಕು ಅಂತ ಒಂದು ಪ್ರಾರ್ಥನೆಯನ್ನ ನಾವು ಇಟ್ಟಿದ್ವಿ. ಸೊ ಇದು ಕನ್ನಡ ಇಂಡಸ್ಟ್ರಿಗೆ ಸಕ್ಸಸ್ ಮೀಟ್ ಅನ್ನೋದು ಹ್ಯಾಬಿಟ್ ಆಗಲಿ ಅಂತ ಇವತ್ತು ಅದೇ ಕೋರ್ಕೊಂಡು, thank you everyone, thank you Tarun sir, thank you Yuvan sir for wonderful tune, and thank you Puneeth sir.
Thank you sir.
ಎಲ್ರಿಗೂ ನಮಸ್ಕಾರ. ಇದು ನಮ್ಮ ಸಿನಿಮಾನೇ. ಆ್ಯಕ್ಚುಲಿ ನಾವು ತುಂಬ ಮಾತಾಡ್ಕೋತಾ ಇದ್ದೀವಿ, ಶಂಕರ್ ಮಠ ಒಂದು ಟೀಮಿಂದ ಯಾವುದೇ ಒಂದು ಸಿನಿಮಾ ಅವ್ರದ್ದು ಫೇಲ್ಯೂರೇ ಇಲ್ಲ, ರ್ಯಾಂಬೋಯಿಂದ ಇಲ್ಲವರೆಗೂ. ಸೊ ಮತ್ತೊಂದು, ಇದು ಈ ಸಿನಿಮಾ ಬೇರೆ ಸಿನಿಮಾಗಿಂತ ಒಂದು ಸ್ಟಾರ್ ಇಲ್ಲದೆ ಮಾಡಿರುವಂಥ ಒಂದು ಸಿನಿಮಾ. ನಾನು ತರುಣ್ ಸರ್ಗೆ ಹೇಳಿದೆ, ಇದು ನೈಟು ಎಲ್ಲ ಇಷ್ಟೊಂದು ಲೈಟ್ಸ್ ಹಾಕಿ, ಇಷ್ಟೊಂದು ಕ್ಯಾನ್ವಾಸ್, ಇದೆಲ್ಲ ಈ ಹೊಸಬ್ರ ಮೇಲೆ ತುಂಬ ಕಷ್ಟ ಆಗಲ್ವ ಅಂತ. ಅವ್ರು ನನಗೆ ಒಂದು ದಿವಸ ಹೇಳಿದ್ರು, ಮಗ ಒಬ್ಬ ಟೆಕ್ನಿಷಿಯನ್ ಪ್ರೊಡ್ಯೂಸರ್ ಮಾಡಿದ್ರೆ ಆ ಸಿನಿಮಾಗೆ ಎಷ್ಟು ನ್ಯಾಯ ಒದಗಿಸ್ಬೇಕೋ ನಾನು ಈ ಸಿನಿಮಾದಿಂದ ತೋರಿಸ್ತೀನಿ ಅಂತ. ಸೊ ಇದ್ರದ್ದು ಬಡ್ಜೆಟ್ ನನಗೆ ಗೊತ್ತು. ಸೊ ಅಷ್ಟು ಅವರು ಅಷ್ಟು ಪ್ಯಾಷನೇಟ್ ಆಗಿ ಈ ಸಿನಿಮಾ ಮಾಡಿದ್ರು. ಅಂದರೆ ಅವ್ರಿಗೆ ನಂಬಿಕೆ ಇತ್ತು, ಒಂದು ಸಬ್ಜೆಕ್ಟ್ ಮೇಲೆ ಹಾಕಿದ್ರೆ ಜನ ಕೈ ಬಿಡಲ್ಲ ಅಂತ. ಸೊ ಅವರು ಅವತ್ತು ನನಗೆ ಅವ್ರು ಹೇಳಿದ್ದು ನನಗೆ ಅಂದರೆ ಅಷ್ಟು ಕನ್ವಿನ್ಸ್ ಆಗಿಲ್ಲ. ಯಾಕಂದರೆ ಇವ್ರು ಇಷ್ಟೊಂದು ಇಟ್ಕೊಂಡು ಮಾಡ್ತಿದ್ದಾರೆ, ಬಟ್ ಹೊಸಬ್ರು ಸಿನಿಮಾ ಹೇಗೆ ತಗೋತಾರೆ ಅನ್ನೋದು ಒಂದು ನನಗೆ ಭಯ ಇತ್ತು. ಬಟ್ ಹೌದು, ಅದರಿಂದ ನಾನು ಕಲ್ತಿದ್ದು, ಇದರಿಂದ ಕಲ್ತ್ಕೊಂಡೆ. ಅಂದರೆ ಒಂದು ಸಿನಿಮಾ ಕತೆಗೆ ಏನು ಬೇಕೋ ಅದು ಸ್ಟಾರ್ ಇದ್ದರೆ ಇದನ್ನ ಬಿಟ್ಟರೆ ಕತೆ ಅಲ್ಟಿಮೇಟ್, ಸಬ್ಜೆಕ್ಟ್ ಅಲ್ಟಿಮೇಟ್ ಅಂತ ಅವರು ಅವತ್ತು ನಿರ್ಧಾರ ಮಾಡಿ ಆ ಸಿನಿಮಾಗೆ ಇನ್ವೆಸ್ಟ್ ಮಾಡಿದ್ರು. ಅಷ್ಟು ಅದ್ಭುತವಾಗಿ ಸಿನಿಮಾಟೋಗ್ರಫರ್ ತೋರಿಸಿದ್ರು ಮತ್ತು ಡೈರೆಕ್ಟರ್ ಕಂಟೆಂಟ್ ಇದು ಮಾಡಿದ್ರು. ಸೊ ಜನ ಮತ್ತು ನೀವುಗಳು ಕೈ ಬಿಟ್ಟಿಲ್ಲ, ಅದನ್ನ ಸಕ್ಸಸ್ ಮಾಡಿದ್ದೀರಾ. Thank you. ಇದರಿಂದ ನಮಗೂ ಒಂದು ಇನ್ಸ್ಪಿರೇಷನ್, ಅದ್ರ ಸಬ್ಜೆಕ್ಟೇ ದೊಡ್ಡದು ಅನ್ನೋದು ಮತ್ತೊಮ್ಮೆ ತೋರಿಸಿದ್ರೆ. Thank you sir. ಇದರಿಂದ ಉದ್ಯಮ ತುಂಬ ಇವಾಗ ಪುನೀತ್ ಆಗಿರ್ಬೋದು, ಬೇರೆ ಸಿನಿಮಾ ಮಾಡಿ ಇಂಡಸ್ಟ್ರಿಗೆ ಇನ್ನೊಂದು ಥರದ್ದು ಒಂದು ಉಪಯೋಗ ಆಗುತ್ತೆ. ತರುಣ್ ಸರ್ ಇನ್ನೊಂದು ಪ್ರೊಡಕ್ಷನ್ ಮಾಡೋದ್ರ ಮೂಲಕ ಮತ್ತೊಂದು ಇದಾಗುತ್ತೆ. ಇದಕ್ಕೆಲ್ಲ ಕಾರಣ ನೀವು. ಎಲ್ಲರಿಗೂ thank you ಹೇಳಕ್ಕೆ ಬಯಸ್ತೀನಿ. Thank you. ಹಾಗೆ ನಮ್ಮ ಸಾರಿ, ನಮ್ಮ ಡಿಸ್ಟ್ರಿಬ್ಯೂಟರ್ ಜಗದೀಶ್ ಗೌಡ್ರನ್ನೇ ಮರ್ತ್ಬಿಡ್ತೀನಿ ನಾನು.
Sir, thank you. ಗುರು ಶಿಷ್ಯರ ಜೊತೆ ನಂದು, ತರುಣ್ ಸರ್, ಜಗದೀಶ್ ಗೌಡ್ರದ್ದು ಸೇಮ್ ಕಾಂಬಿನೇಷನ್ ಅಲ್ಲಿ ಒಂದು ಹಿಟ್ ಆಯಿತು. ಸೇಮ್ ಅದೇ ಥರ ಆಗ್ಬೇಕನ್ನೋದು ಒಂದು ಫಸ್ಟ್. ಅಂದರೆ ಈ ಸಿನಿಮಾ ಅವ್ರು ತಗೊಳ್ಳುವಾಗಾದ್ರೆ ಸೇಮ್ ಕಾಂಬಿನೇಷನ್ ಸೇಮ್ ಮತ್ತೆ ಮಾಡೋಣ ಅಂತ ಅನ್ಸಿತ್ತು. ಸೊ ಅದೇ ಥರ ನೀವು ಒಳ್ಳೆ ಡಿಸ್ಟ್ರಿಬ್ಯೂಷನ್ ಎಲ್ಲ ಕಡೆ ಥಿಯೇಟ್ರ್ ಸೆಟಪಿಂದ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ. Thank you. ಇದು ಸಕ್ಸಸ್ಗೆ ನೀವು ಮೂಲ ಕಾರಣ. Thank you sir.
Elumale success ಅಲ್ವಾ? ಇವಾಗಲೇ ಎರಡು ಸಾಲು ಏಳುಮಲೆ ಸಕ್ಸಸ್ ಬಗ್ಗೆ ಬರಿಬೇಕು ಅಂದ್ರೆ ಹೇಳಿ, ಎರಡು ಲೈನ್.
ಓವರ್ ಕಾನ್ಫಿಡೆನ್ಸ್ ಅಲ್ಲ, ಇದು ಸಕ್ಸಸ್ ಇವಾಗ ನಾವು ತಲುಪಿದೀವಿ. ಅದಕ್ಕೋಸ್ಕರ ಇದು ಎಂಡ್ ಆಗೋದು ಸಕ್ಸಸ್ ಅಲ್ಲೇ. ನಮಗೆ ಗೊತ್ತಿತ್ತು ಇದು ಏಳುಮಲೆ ಅಂತ ಹೇಳ್ಬೋದು.